ನಮಸ್ಕಾರ ಸ್ನೇಹಿತರೆ, Kathegara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ರಾತ್ರಿಯಲ್ಲಿ ಸ್ನೇಹಿತರೊಂದಿಗೆ ಸೈಕ್ಲಿಂಗ್ ಮಾಡೋದು ಈ ವ್ಯಕ್ತಿಯ ಒಂದು ಹವ್ಯಾಸ. ಹೀಗೆ ರಾತ್ರಿ ಸೈಕ್ಲಿಂಗ್ ಮಾಡಬೇಕಾದ್ರೆ ಒಂದು ಕಾಡು ರಸ್ತೆಯಲ್ಲಿ ಸಡನ್ ಆಗಿ ಒಂದು ಆಕಾರ ಕಾಣಿಸುತ್ತೆ. ಆತ ಅಲ್ಲಿ ಸೈಕಲ್ ನಿಲ್ಲಿಸದೆ ಮನೆಗೆ ಹೋಗ್ತಾನೆ. ಅದೇನು ಅಂತ ಆತ ಮನೆಗೆ ಹೋಗಿ ರೆಕಾರ್ಡ್ ಆದ ತನ್ನ ಹೆಲ್ಮೆಟ್ನ ಕ್ಯಾಮರಾದಲ್ಲಿ ಈ ಭಯಂಕರವಾದ ಒಂದು ಆಕೃತಿನ ನೋಡಿ ಆತ ಬೆಚ್ಚ ಬೀಳ್ತಾನೆ. ಸ್ಲೋ ಮೋಷನ್ನಲ್ಲಿ ತೋರಿಸ್ತೀವಿ, ನೀವು ಒಮ್ಮೆ ನೋಡಿ. RSK ತಾಯು ಹಾಸ್ಪಿಟಲ್ ಇದು ಇರೋದು ಇಂಡೋನೇಷ್ಯಾದ ಜಾವಾದಲ್ಲಿ. ಇದನ್ನ 2015ರಲ್ಲಿ ಕ್ಲೋಸ್ ಮಾಡಿದ್ದಾರೆ. ಆದ್ರೆ ಈಗ ಈ ಜಾಗ ಭೂತ ಪ್ರೇತಗಳ ಅಡ್ಡ ಆಗ್ಬಿಟ್ಟಿದೆ. ಒಂದು ತಂಡ ಇನ್ವೆಸ್ಟಿಗೇಷನ್ ಮಾಡೋಕೆ ತಾಯೋ ಹಾಸ್ಪಿಟಲ್ಗೆ ಬರುತ್ತೆ. ಇಲ್ಲಿ ಹಾಸ್ಪಿಟಲ್ ಅಲ್ಲಿ ಚೆಕ್ ಮಾಡಿದಾಗ ಕೆಲವೊಂದು ಫುಟ್ ಪ್ರಿಂಟ್ಗಳು ಕಾಣಿಸುತ್ತೆ. ಇಲ್ಲಿ ಯಾರೋ ಇದಾರೆ ಅನ್ನೋ ಅನುಭವ ಅವ್ರಿಗೆ ಬರ್ತಾ ಇರತ್ತೆ. ಈ ತಂಡಕ್ಕೆ ಹಾಸ್ಪಿಟಲ್ ಅಲ್ಲಿ ಭಯಂಕರವಾದ ಒಂದು ಅನುಭವವಾಗುತ್ತೆ. ಅದೇನು ಅಂತ ನೀವು ನೋಡ್ಬೇಕು ಅಂದ್ರೆ ಸ್ವಲ್ಪ ಗುಂಡಿಗೆನ ಗಟ್ಟಿ ಮಾಡ್ಕೊಳ್ಳಿ. ಯಾರಾದ್ರೂ ವೀಕ್ ಮೈಂಡ್ ಇದ್ರೆ ದಯವಿಟ್ಟು ಮುಂದೆ ಈ ವಿಡಿಯೋನ ನೋಡ್ಲೇಬೇಡಿ, ಇದು ನನ್ನ ರಿಕ್ವೆಸ್ಟ್. ಹಾಸ್ಪಿಟಲ್ನ ಒಳಗೆ ಟಾರ್ಚ್ ಇಟ್ಕೊಂಡು ಹೋದ ಟೀಮ್ಗೆ ಸ್ಟ್ರೇಂಜ್ ಆದ ಕೆಲವೊಂದು ಶಬ್ದಗಳು ಕೇಳಿಸೋಕ್ ಶುರುವಾಗುತ್ತೆ. ಇದಕ್ಕೆಲ್ಲ ಎದರದೆ ಈ ತಂಡ ಮುಂದೆ ಸಾಗುತ್ತೆ. ನೋಡಿ, ಹಾಸ್ಪಿಟಲ್ನ ಸ್ಟ್ರೆಚರ್ ಇದ್ದಕ್ಕಿದ್ದಂಗೆ ಈ ತಂಡದ ಬಳಿ ಬರೋಕ್ ಶುರುವಾಗುತ್ತೆ. ಆದ್ರೆ ಅಲ್ಲಿ ಯಾವ ಗಾಳಿನೂ ಇಲ್ಲ, ಎಂಥದ್ದೂ ಇಲ್ಲ. ಇದೊಂದು ನೆಗೆಟಿವ್ ಎನರ್ಜಿ ಮಾಡ್ತಾ ಇರೋಂಥ ಕುಚೇಷ್ಟೆ ಅಷ್ಟೇ. ನೋಡಿ ಹೇಗೆ ತಿರುಗಿಕೊಂಡು ಈ ಸ್ಟ್ರೆಚರ್ ಬರ್ತಾ ಇದೆ ಅಂದ್ರೆ ಆಶ್ಚರ್ಯನೇ ಸರಿ.
Udah, suara-suara saja. Tunjukkan semua ejakulasi kalau memang kalian ada di sini. Lingkau. Astagfirullahaladzim, ya Allah.
ಅದನ್ನ ದಾಟಿ ಮುಂದೆ ಹೋದಾಗ ಇನ್ನೂ ಒಂದು ಭಯಂಕರವಾದದನ್ನ ನೋಡಿದ್ವಿ. ಅದೇನು ಅಂದ್ರೆ, ಹಾಸ್ಪಿಟಲ್ನ ಒಂದು ರೂಮ್ಗೆ ಎಂಟ್ರಿ ಆದಾಗ ಒಂದು ಗಂಟೆ ಶಬ್ದ ಕೇಳಿಸ್ತಾ ಇರತ್ತೆ.
ಅದೆಲ್ಲಿಂದ ಬರ್ತಾ ಇದೆ ಅಂತ ಆ ಶಬ್ದಾನೇ ಬೆನ್ನಟ್ಟಿಕೊಂಡು ಹೋದ ತಂಡಕ್ಕೆ ಅಲ್ಲೇ ಇದ್ದ ಪ್ರೇತ ತಕ್ಷಣನೇ ಗಂಟೆನ ತೆಗೆದು ನಮ್ಮ ಕಡೆ ಎಸೆಯುತ್ತೆ.
Weh, banyak kiklik otak.
ಮತ್ತೆ ಧೈರ್ಯ ಮಾಡಿ ಮುನ್ನುಗ್ಗಿದಾಗ ಒಂದು ರೂಮಿನ ಬಾಗಿಲಿಂದ ಯಾರೋ ಬಗ್ಗು ನೋಡ್ತಾ ಇರೋ ತರ ಒಂದು ಭಯಂಕರವಾದ ಆಕೃತಿ ಕಾಣುತ್ತೆ. ಈ ಆಕೃತಿನ ನೋಡಿ ಎದರಿದ ತಂಡ ಸ್ವಲ್ಪ ಮುಂದೆ ಹೋಗೋದಕ್ಕೂ ಹಿಂಜರಿಯುತ್ತೆ. ಮತ್ತೆ ಧೈರ್ಯ ಮಾಡಿ ಮುಂದೆ ಹೋದಾಗ ಏನು ಕಾಣಿಸ್ಲಿಲ್ಲ. ಆದ್ರೆ ಒಂದು ರೂಮ್ನಲ್ಲಿ ಕುಳ್ಳಗಿರೋ ಆಕೃತಿ ಕಾಣುತ್ತೆ. ಅದೇನು ಒಂದು ಕೈ ನೋಡೇ ಬಿಡೋಣ ಅಂತ ಅದನ್ನ ಹಿಡಿದುಕೊಳ್ಳಲು ಹೋದ್ರೆ ತಕ್ಷಣ ಅದು ಮಾಯವಾಗ್ಬಿಡುತ್ತೆ.
Astagfirullahaladzim ya Allah.
ಏನಾದ್ರೂ ಸರಿ ಇದನ್ನ ಹಿಡಿದು ಮತ್ತೆ ಅದನ್ನ ಹುಡುಕೊಂಡು ಶುರು ಮಾಡಿದಾಗ ಅಬ್ಬಾ,
Bismillahirrahmanirrahim. Saya ngecium bau nggak enak teman-teman di sini. Astagfirullahaladzim ya Allah. Astagfirullahaladzim ya Allah. Ancok matamu. Astagfirullahaladzim ya Allah.
ಒಂದು ರೂಮ್ನಲ್ಲಿ ಯಾರೋ ಕೂತ್ಕೊಂಡಿರೋ ರೀತಿ ಕಾಣಿಸ್ತಾ ಇದೆ. ತಕ್ಷಣನೇ ತಂಡ ಅದರ ಬಳಿ ಹೋಗ್ತಾರೆ. ಅಬ್ಬಾ, ಆಕೃತಿ ತನ್ನ ತಲೆಯನ್ನ ಮೇಲಿಂದ ಕೆಳಗಡೆಗೆ ಬೀಳಿಸುತ್ತೆ. ಅತೀ ಭಯಂಕರವಾದ ಆಕೃತಿ. ಮುಂಡಕ್ಕೂ ಸಂಬಂಧ ಇಲ್ಲದೆ ರುಂಡ ಮೇಲಿಂದ ಕೆಳಗಡೆ ಬರುತ್ತೆ ಅಂದ್ರೆ ಅದು ಸಾಮಾನ್ಯ ಅಲ್ಲ ಗೆಳೆಯರೆ. ಇದರಿಂದ ತುಂಬಾ ಭಯಗೊಂಡ ಈ ತಂಡ ಅಲ್ಲಿಂದ ಇದರ ಸವಾಸನೆ ಸಾಕು ಅಂತ ಕಾಲ್ ಕೀಳ್ತಾರೆ.
Astagfirullahaladzim ya Allah. Ancok matamu. Astagfirullahaladzim ya Allahu Akbar ya Allah, ya Allah, gue apa iki penceng maneh jantung anjing.
ಸ್ನೇಹಿತರೆಲ್ಲ ಆನ್ಲೈನ್ ಚಾಟ್ ಮಾಡ್ತಾ ಹರಟೆ ಹೊಡಿತಾ ಇರ್ತಾರೆ. ಇದ್ದಕ್ಕಿದ್ದಂಗೆ ಒಬ್ಬನ ಹಿಂದೆ ಒಂದು ಕಪ್ಪು ಬಣ್ಣದ ಆಕಾರ ಪಾಸ್ ಆಗುತ್ತೆ.
I say you just build off of those people. Is that a ghost?
ಅಲ್ಲಿದ್ದ ಮತ್ತೊಬ್ಬ ಸ್ನೇಹಿತ ಅದನ್ನ ನೋಡಿ, ಬ್ರೋ ನಿನ್ನಿಂದೆ ಏನೋ ಪಾಸ್ ಆಯ್ತು ಅಂತಾನೆ. ಅವನು ಗೆಳೆಯರೆಲ್ಲ ಏನೋ ತಮಾಷೆ ಮಾಡ್ತಾ ಇದ್ದಾರೆ ಅಂತ ನೆಗ್ಲೆಕ್ಟ್ ಮಾಡ್ತಾನೆ. ನಂತರ ಅವನು ರೆಕಾರ್ಡ್ ಆದ ವಿಡಿಯೋ ನೋಡಿ ಗಾಬರಿ ಆಗ್ತಾನೆ.
Heart. I think y'all need to build off of those two people and a couple of more pieces. I do like RJ Barrett, but I don't know. It might be time for him to go as well. You never really know. So I say you just build off of those people. Was that a ghost?
I just personally,
Oh, yo, Junebug, chill out.
Yo, that wasn't even a person.
Junebug, chill out. I ain't got time for this.
bruh,
ಇದು ರೋಸಿ ಅವರು ಟಿಕ್ ಟಾಕ್ ನಲ್ಲಿ ಶೇರ್ ಮಾಡ್ಕೊಂಡ ವಿಡಿಯೋ. ಇಲ್ಲಿ ಮಗು ತಿಂಡಿನ ನಿನಗ್ ಬೇಕಾ ಅಂತ ಕೇಳ್ತಾ ಇದೆ, ಆದ್ರೆ ಅಲ್ಲಿ ಯಾರು ಇಲ್ಲ. ಮಗು ಕಣ್ಣಿಗೆ ಯಾರೋ ಕಾಣಿಸ್ತಾ ಇದ್ದಾರೆ. ಮಗು ಕೈನಲ್ಲಿದ್ದ ಪ್ಲಾಸ್ಟಿಕ್ ಕಂಟೈನರ್ನ ಅದು ಕಿತ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದೆ. ಕ್ಯಾಮ್ರಾ ಕಣ್ಣಿಗೆ ಅಲ್ಲಿ ಏನು ಕಾಣಿಸ್ತಾ ಇಲ್ಲ. ರಸ್ತೆಯಲ್ಲಿ ನಡೆದು ಹೋಗ್ತಿದ್ದ ವ್ಯಕ್ತಿ ತನ್ನ ಕ್ಯಾಮರಾದ ಟಾರ್ಚ್ ಲೈಟ್ನ ಆನ್ ಮಾಡಿಕೊಂಡು ಒಂದು ಅಂಡರ್ ಪಾಸ್ ಹತ್ರ ಬರ್ತಾನೆ. ಅಲ್ಲಿ ಆತನಿಗೆ ಒಂದು ರೀತಿಯ ಶಬ್ದ ಕೇಳಿಸ್ತಾ ಇರುತ್ತೆ. ಅವನು ಏನೋ ಈ ಶಬ್ದ ಅಂತ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡೋಕ್ ಶುರು ಮಾಡ್ತಾನೆ. ಹಿಂದಿನಿಂದ ಒಂದು ಶಬ್ದ ಕೇಳಿಸ್ಕೊಂಡ ಆತ ತಿರುಗಿ ನೋಡ್ತಾನೆ. ಅಲ್ಲಿ ಒಂದು ಕಪ್ಪು ಆಕೃತಿ ಕಾಣಿಸುತ್ತೆ. ಭಯಗೊಂಡ ಈ ವ್ಯಕ್ತಿ ಅಲ್ಲಿಂದ ಕಾಲ್ ಕೀಳ್ತಾನೆ. ನಿಮಗೆ ಮತ್ತೊಮ್ಮೆ ಸ್ಲೋ ಮೋಷನ್ನಲ್ಲಿ ನಾನು ಆ ವಿಡಿಯೋನ ನಿಮಗೆ ತೋರಿಸ್ತೀನಿ. ಇದನ್ನ ನೋಡಿದ್ಮೇಲೆ ನಿಮ್ಗೆ ಏನನ್ಸುತ್ತೆ ಅಂತ ಒಂದು ಕಮೆಂಟ್ ಮಾಡಿ. ನಮ್ಮ ಹೆಚ್ಚಿನ ವಿಡಿಯೋಗಳಿಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿಯಾಗ್ತೀನಿ. ನಾನು ನಿಮ್ಮ Kathegara.